ಕನಕಪುರ ನಗರದಲ್ಲಿ ಸೆಪ್ಟೆಂಬರ್ 6 ಮತ್ತು 7ನೇ ತಾರೀಕಿನಂದು ಆಚರಿಸಲಾಗುತ್ತಿರುವ ಗೌರಿ ಮತ್ತು ಗಣೇಶನ ಹಬ್ಬವನ್ನು ನಾಗರಿಕರು ಪ್ರಕೃತಿ ಸ್ನೇಹಿ, ಜನಸ್ನೇಹಿ ಹಾಗೂ ಪರಿಸರ ಸ್ನೇಹಿ ಹಬ್ಬವನ್ನಾಗಿ ಆಚರಿಸುವಂತೆ ನಗರಸಭಾ ಆಯುಕ್ತರಾದ ಮಹಾದೇವ್ ಕರೆ ನೀಡಿದ್ದಾರೆ. ಕನಕಪುರ ನಗರದ ತಮ್ಮ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಇದೇ ತಿಂಗಳು ಆಚರಿಸಲಾಗುತ್ತಿರುವ ಗೌರಿ ಮತ್ತು ಗಣೇಶನ ಹಬ್ಬದ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಶಾಂತಿ ಹಾಗೂ ಸೌಹಾರ್ದತೆಯ ಜೊತೆಗೆ ಪರಿಸರ ಸ್ನೇಹಿ, ಜನಸ್ನೇಹಿ ಹಾಗೂ ಪ್ರಕೃತಿ ಸ್ನೇಹಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲು ಎಲ್ಲ ನಾಗರಿಕರು ಸಹಕಾರ ನೀಡುವಂತೆ ಈ ಸಂದರ್ಭದಲ್ಲಿ ಅವರು ಮನವಿ ಮಾಡಿದ್ದಾರೆ. ಗಣೇಶನ ಪ್ರತಿಷ್ಠಾಪನೆಯ ವೇಳೆ ಮಾರಾಟ ಮಾಡುವ ವೇಳೆ ಪಿಒಪಿ ಗಣೇಶನನ್ನು ಮಾರಾಟ ಮಾಡುವುದು ಹಾಗೂ ಇಡುವುದು ಎರಡೂ ಸಹ ಅಪರಾಧವಾಗಿದೆ. ಇಂತಹವರ ಮೇಲೆ ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ 1986 ಹಾಗೂ ಪರಿಸರ ಸಂರಕ್ಷಣಾ ಕಾಯ್ದೆ 1986ರ ಪ್ರಕಾರ 6 ವರ್ಷ ಕಠಿಣ ಜೈಲು ಶಿಕ್ಷೆ ವಿಧಿಸಲಾಗುವುದು ಎಂದು ತಿಳಿಸಿದ್ದಾರೆ. ಕನಕಪುರ ನಗರದ ನಾಗರಿಕರು ತಮ್ಮ ತಮ್ಮ ಮನೆಗಳಲ್ಲಿ ಹಬ್ಬ ಆಚರಿಸುವ ವೇಳೆ ಹಸಿ ಕಸ, ಒಣಕಸವನ್ನು ವಿಂಗಡಿಸಿ ನಗರಸಭೆಯ ಕಸ ಸಂಗ್ರಹಣೆ ಗಾಡಿಗಳು ಬಂದಾಗ ಎರಡನ್ನೂ ಪ್ರತ್ಯೇಕವಾಗಿ ನೀಡುವಂತೆ ಮನವಿ ಮಾಡಿದ್ದಾರೆ. ಗಣಪತಿ ಮಾರಾಟ ಮಾಡುವ ಮಳಿಗೆಗಳ ಮೇಲೆ ಈಗಾಗಲೇ ನಾವು ಭೇಟಿ ಕೊಟ್ಟಿದ್ದು, ಎಲ್ಲೂ ಸಹ ಪಿಒಪಿ ಗಣಪತಿಯನ್ನು ಮಾರಾಟ ಮಾಡುತ್ತಿರುವುದು ಕಂಡುಬಂದಿಲ್ಲ. ಹಾಗೆಯೇ ಗಣಪತಿ ಪ್ರತಿಷ್ಠಾಪನೆ ವಿಸರ್ಜಿಸುವ ವೇಳೆ ಎಲ್ಲರೂ ಸಹ ನಗರದ ನಾರಾಯಣಪ್ಪನ ಕೆರೆಯ ಬಳಿ ವಿಸರ್ಜನೆ ಮಾಡಲು ಅವಕಾಶ ಮಾಡಿಕೊಡಲಾಗಿದೆ. ಎಲ್ಲರೂ ಗೌರಿ ಮತ್ತು ಗಣಪತಿಯನ್ನು ನಾರಾಯಣಪ್ಪನ ಕೆರೆಯ ಬಳಿ ನಿಗದಿತ ಸ್ಥಳದಲ್ಲೇ ವಿಸರ್ಜಿಸುವಂತೆ ಮನವಿ ಮಾಡಿದ್ದಾರೆ.
ಕನಕಪುರ ನಗರಸಭೆಯ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳು. ಸೆಪ್ಟೆಂಬರ್ 7ರಂದು ನಾಡಿನಾದ್ಯಂತ ಗಣೇಶ ಚತುರ್ಥಿಯನ್ನು ವಿಜೃಂಭಣೆಯಿಂದ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೆಲವೊಂದು ಸಲಹೆ ಸೂಚನೆಗಳನ್ನು ನಮ್ಮ ನಗರಸಭೆಯಿಂದ ಈ ಮೂಲಕ ನೀಡಲಾಗ್ತಾ ಇದೆ. ಮೊದಲಿಗೆ ಪ್ರತಿಯೊಬ್ಬರೂ ಸಹ ಮಣ್ಣಿನಿಂದ ಮಾಡಿದ್ದ ಬಣ್ಣರಹಿತ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಏನು ಈ ಗಣಪತಿಯನ್ನು ವಿಸರ್ಜನೆ ಮಾಡೋದಕ್ಕೆ ನಮ್ಮ ಕಾನಕನಹಳ್ಳಿ ಪಾರ್ಕ್, ಅಂದರೆ ನಾರಾಯಣಪ್ಪನ ಕೆರೆ ಪಕ್ಕದಲ್ಲಿ ಒಂದು ದೊಡ್ಡ ಟ್ಯಾಂಕನ್ನು ನಿರ್ಮಿಸಲಾಗಿದೆ. ಪ್ರತಿಯೊಬ್ಬರೂ ಸಹ ಅಲ್ಲಿಯೇ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ POP ಗಣಪತಿಗಳನ್ನು ಮಾರಾಟ ಮಾಡುವಂಥದ್ದು ಮತ್ತು ಅದನ್ನು ಮೂರ್ತಿಗಳನ್ನು ಪ್ರತಿಷ್ಠಾಪಕ ಮಾಡ್ತಕ್ಕಂಥದ್ದು ಕಟ್ಟುನಿಟ್ಟಾಗಿ ನಿರ್ಬಂಧ ನಿಷೇಧ ಹೇರಲಾಗಿದೆ. ಇಂತಹ ಒಂದು POP ಗಣಪತಿಗಳನ್ನು ಮಾರಾಟ ಮಾಡುವುದು ಮತ್ತು ಅದನ್ನು ಪ್ರತಿಷ್ಠಾಪನೆ ಮಾಡೋದು ಕಂಡುಬಂದರೆ ಅವ್ರ ಮೇಲೆ ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ ಮತ್ತು ಪರಿಸರ ಸಂರಕ್ಷಣೆ ಕಾಯ್ದೆ 1986ರ ಪ್ರಕಾರ ಪ್ರಕರಣವನ್ನು ದಾಖಲಿಸಲಾಗ್ತದೆ.
ಈ ಪ್ರಕರಣದ ಅಡಿಯಲ್ಲಿ ಸುಮಾರು 6 ವರ್ಷದವರೆಗೆ ಜೈಲು ಶಿಕ್ಷೆಯನ್ನು ನೀಡುವಂಥ ಅವಕಾಶ ಇರ್ತದೆ. ಹಾಗಾಗಿ ಇದಕ್ಕೆ ಸಾರ್ವಜನಿಕರು ಅವಕಾಶ ಮಾಡಿಕೊಡದೆ ಒಂದು ಪ್ರಕೃತಿ ಸ್ನೇಹಿ, ಜನಸ್ನೇಹಿ, ಪರಿಸರ ಸ್ನೇಹಿ ಒಂದು ಹಬ್ಬವನ್ನು ಆಚರಣೆ ಮಾಡೋಣ. ಜೊತೆಗೆ ಏನು ಈ ಹಬ್ಬದ ಸಂದರ್ಭದಲ್ಲಿ ನಾವು ಸಾಕಷ್ಟು ಕಸಗಳನ್ನು ಉತ್ಪತ್ತಿ ಮಾಡ್ತೀವಿ. ನಮ್ಮದೇನಿದೆ ಬಳಸಿ ಬಿಸಾಡುವ ಸಂಸ್ಕೃತಿಯಿಂದಾಗಿ ನಾವು ಕಸಗಳನ್ನು ಉತ್ಪತ್ತಿ ಹೆಚ್ಚಾಗಿ ಮಾಡ್ತೀವಿ. ಈ ಸಂದರ್ಭದಲ್ಲಿ ತಾವು ಹಸಿ ಕಸ, ಒಣ ಕಸಗಳನ್ನು ಸಪ್ರೇಟ್ ಪ್ರತ್ಯೇಕವಾಗಿ ಸಂಗ್ರಹಿಸಿ ನಮ್ಮ ನಗರಸಭೆಯ ವಾಹನಗಳಿಗೆ ನೀಡಬೇಕು. ಏನಾಗುತ್ತೆ, ಕಳೆದ ವರ್ಷ ಸುಮಾರು ಹಬ್ಬದ ಸಂದರ್ಭದಲ್ಲಿ ಹಸಿ ಕಸ, ಒಣ ಕಸ ಎಲ್ಲೆಂದರಲ್ಲಿ ಹಾಕೋದು, ಬೀದಿ ರಸ್ತೆಗಳಲ್ಲಿ ಹಾಕುವಂಥದ್ದು ಕಂಡುಬಂದಿರೋದ್ರಿಂದ ನಮ್ಮ ಪೌರ ಕಾರ್ಮಿಕರು ಅದನ್ನು ತೆರವುಗೊಳಿಸೋಕ್ಕೆ ಸುಮಾರು ಒಂದು ವಾರಗಳ ಕಾಲ ಶ್ರಮಿಸಬೇಕಾಯ್ತಿತ್ತು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಬಂಧುಗಳಿಗೆ ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, ದಯಮಾಡಿ ಹಬ್ಬದ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವಂತಹ ಕಸಗಳನ್ನು, ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸಗಳನ್ನು ಪ್ರತ್ಯೇಕವಾಗಿ ಸಂಗ್ರಹ ಮಾಡಿ ನಮ್ಮ ನಗರಸಭೆಯ ವಾಹನಗಳಿಗೆ ನೀಡಬೇಕು ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಅಡ್ವಾನ್ಸ್ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ನಗರಸಭೆಯೊಂದಿಗೆ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಸಹಕರಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈಗ ಗಣೇಶನ POP Ganapati ಸಂಬಂಧಪಟ್ಟಂತೆ ಯಾವುದಾದ್ರೂ ನೀವು ಮಳಿಗೆಗಳಿಗೆ ಹೋಗಿ ಅದನ್ನು ವೀಕ್ಷಣೆ ಮಾಡಿದ್ದೀರಾ ಸರ್?
ಸುಮಾರು ಒಂದು ಬುಧವಾರ ಒಂದು 10-12 ಮಳಿಗೆಗಳನ್ನು ಭೇಟಿ ನೀಡಿ ಪರಿಶೀಲನೆ ಮಾಡಲಾಗಿದೆ. ಎಲ್ಲೂ ಸಹ ಒಂದು ಏನು POP ಗಣೇಶನ ಮಾರಾಟ ಮಾಡುವಂತಹ ಎಲ್ಲೂ ಕಂಡುಬರಲಿಲ್ಲ. ಅವರಿಗೆ ತಿಳುವಳಿಕೆ ನೀಡಿದ್ವಿ, POP ಗಣೇಶನನ್ನು ಮಾರಾಟ ಮಾಡಿದ್ರೆ ಕ್ರಮ ಕೈಗೊಳ್ತೀವಿ ಅಂತ. ಇಲ್ಲ, ನಾವು ಆಗಲೇ 2 ವರ್ಷದಿಂದ ನಾವು POP ಗಣೇಶನ ಮಾರಾಟ ಮಾಡ್ತಾ ಇಲ್ಲ, ನಾವು ಮಾರಾಟ ಮಾಡೋದು ಇಲ್ಲ ಅಂತ ಅವರು ಆಲ್ರೆಡಿ ನಮಗೆ ತಿಳಿಸಿದ್ದಾರೆ.
ಈಗ ನಿಮ್ಮಿಂದ ಏನೋ ಗಣೇಶನ ಇಡೋದಕ್ಕೆ ಪರ್ಮಿಷನ್ ಏನೋ ತೊಗೊಂಡಿದ್ದಾರಾ?
ಇಲ್ಲ, ಹೇಳಿ ಈಗ ಗಣೇಶನ ಮಾರಾಟ ಮಾಡೋರು ಸಹ ನಮ್ಮಿಂದ ಪರ್ಮಿಷನ್ ತಗೊಳ್ಳೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದೀವಿ.
ಪೊಲೀಸ್
ಅವರು ತಗೊಳ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಆರೋಗ್ಯ ಶಾಖೆ ಸಿಬ್ಬಂದಿಗಳು ಅದನ್ನು ಏನು ಪರ್ಮಿಷನ್ ಕೊಡೋದಕ್ಕೆ ಎಲ್ಲ ಕ್ರಮ ಕೈಗೊಂಡಿದ್ದಾರೆ.
ಸರ್, ಗಣೇಶ ವಿಸರ್ಜನೆಗೆ ಯಾವ್ಯಾವ ಜಾಗ ಗೊತ್ತುಪಡಿಸಿದ್ದೀರಾ? ಇದು ಒಂದೇ ಜಾಗನ, ಬೇರೆ ಕಡೆ ಮಾಡಿದ್ದೀರಾ? ಇಲ್ಲ ನೀರಿನ ವ್ಯವಸ್ಥೆ ಯಾವ ಥರ ಮಾಡಿದ್ದೀರಾ?
ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಕಾನಕನಹಳ್ಳಿ ಪಾರ್ಕು, ನಾರಾಯಣಪ್ಪನ ಕೆರೆ ಹತ್ರ ನಾವು ಒಂದು ಟ್ಯಾಂಕನ್ನು ಪರ್ಮನೆಂಟಾಗಿ ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಅಲ್ಲಿ ಸಕಲ ಸೌಲಭ್ಯಗಳು ಇದ್ದಾವೆ, ಏನು ಸಮಸ್ಯೆ ಇಲ್ಲ. ಪ್ರತಿಯೊಬ್ಬರು ಅಲ್ಲಿ ಬಂದು ವಿಸರ್ಜನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಯಾಕಂದರೆ ನೀರೇ ಇಲ್ಲ ಸರ್.